One welcome back to my YouTube channel. ಇವತ್ತು ನಾನು ಮಾಡ್ತಾ ಇರೋದು chicken pepper dry. So ನಾವು ಹೋಟೆಲಲ್ಲಿ ತೊಗೊಳ್ತೀವಲ್ಲ ಆ ಥರ chicken pepper dry ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದನ್ನ ಮಾಡೋ ವಿಧಾನ ಹೆಂಗಿದೆ ನೋಡ್ಕೊಂಬರೋಣ ಬನ್ನಿ. ಫಸ್ಟು ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಎರಡು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ. ನಾನು ಮಾಡ್ತಾ ಇರೋದು ಅರ್ಧ ಕೆ ಜಿ ಚಿಕನ್ಗೆ. ಸೊ ನಿಮ್ಮ ಒನ್ ಕೆ ಜಿ chicken ಮಾಡ್ತೀವಿ ಅಂದರೆ ದೊಡ್ಡದು ಎರಡು ಈರುಳ್ಳಿ ತೊಗೊಳ್ಳಿ. ಜೊತೆಗೆ ಕರ್ಬೇವಿನ ಸೊಪ್ಪು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಮತ್ತು ಇನ್ನೊಂದು ಎರಡು ಸ್ಪೂನ್ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಅದಾದಮೇಲೆ ಕೆಂಪಿಗೆ ಟರ್ನ್ ಆಗೋ ತನಕ ನೀವು ಈಗ ಬಾಡಿಸ್ಕೊಳ್ಳಿ. ಎರಡರಿಂದ ಮೂರು ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಟೇ ಪೇಸ್ಟ್ ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ ಅಂತ. ಅದಾದಮೇಲೆ ಹುಳಿಗೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಳ್ತಾ ಇದ್ದೀನಿ. ಹೆಚ್ಚು ಟೊಮೆಟೊ ಹಾಕಿದ್ರೆ ಬರೀ ಟೊಮೆಟೊ ಟೇಸ್ಟ್ ಚೆನ್ನಾಗಿರಲ್ಲ, ಹಂಗಾಗಿ ನಾನು ಒಂದು ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಳ್ತಾ ಇದ್ದೀನಿ. ಅದಾದಮೇಲೆ ಅದು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಟೊಮೆಟೊ ಬೇಗ ಬೇಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀವು ತಳ ಹಿಡಿದಿರೋ ಥರ ತಿರುಗಿಸ್ಕೊಳ್ತಾ ಇರಿ. ನೆಕ್ಸ್ಟು ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಳ್ಳಿ. ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಇವಾಗ ಹಾಕ್ತಾ ಇದ್ದೀನಿ. chicken ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಲ್ಲ ಡ್ರೈ ಆಗಿ ಬೇಯುತ್ತೆ. ನೀಟಾಗಿ ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿಕೊಂಡು ವಾಶ್ ಮಾಡೋಂಥ chicken ನಾನು ಇಲ್ಲಿ ಅರ್ಧ ಕೆ ಜಿ ಅಷ್ಟು ಹಾಕ್ತಾಯಿದ್ದೀನಿ. chicken ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಮಧ್ಯರಾತ್ರಿ ಎದ್ದೊಳಿಸ್ಬಿಟ್ಟು chicken ಏನಾರು ಐಟಮ್ ಇದೆ ತಿಂತೀಯ ಅಂದರೆ ನಾನಂತೂ ರೆಡಿ ಇದೀನಿ ತಿನ್ನೋಕ್ಕೆ. ಸೊ ಹಾಗಾಗಿ ಒಂದೇ ಥರದ್ದು ಮಾಡಿ ಮಾಡಿ ಬೋರ್ ಆಗಿರುತ್ತಲ್ವ, ಈ ಥರ ವಿಭಿನ್ನವಾಗಿ ಏನಾದರೂ ಸ್ಪೆಷಲ್ಲಾಗಿ ಟ್ರೈ ಮಾಡೋಣ ಅಂತ ಮಾಡ್ತಾ ಇರೋದು. ಚೂರು ಅರಿಶಿನ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಇದನ್ನು ತಿರುಗ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ನಾನು ಟೊಮೆಟೊ ಇದಕ್ಕೂ ಸಾಲ್ಟ್ ಹಾಕಿದ್ದೀನಿ, ಹಾಗಾಗಿ ಸಾಲ್ಟನ್ನ ಎಷ್ಟು ಬೇಕಷ್ಟನ್ನ ನೋಡ್ಕೊಂಡು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಇದೇ ನೀರು ಬಿಡ್ತಾ ಬರುತ್ತೆ. ಇದನ್ನ ತಿರುಗಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಾದರೆ ಯಾಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಯೂಶ್ವಲಿ ನಾವು ಬಿರಿಯಾನಿ ಮಾಡ್ತೀವಿ, chicken curry ಮಾಡ್ತೀವಿ, ಆಮೇಲೆ ಕಬಾಬ್ ಮಾಡ್ತೀವಿ, ಮತ್ತು ಸಾಂಬಾರು ಮಾಡ್ತೀವಿ, ಪೆಪ್ಪರ್ ಡ್ರೈನೂ ಮಾಡ್ತೀವಿ, ಮತ್ತು ಲೆಮನ್ chicken ಅಂತಲೂ ಮಾಡ್ತಾರೆ. ಬಟ್ ಈ ಥರ ವಿಭಿನ್ನವಾದ ಪೆಪ್ಪರ್ ಡ್ರೈ ನಾನು ತೋರಿಸ್ತಾ ಇರೋದು. ಹೋಟೆಲಲ್ಲೂ ಮಾಡಲ್ಲ, ರೆಸ್ಟೋರೆಂಟು ಮಾಡಲ್ಲ. ಸೊ ನಾವೇ ಸ್ವಲ್ಪ ಕಸ್ಟಮೈಸ್ ಮಾಡಿಕೊಂಡು ಇದನ್ನು ಮಾಡ್ತಾ ಇರೋದು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಯಾಕಂದರೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇದೆ, ಟೈಮು ಕೂಡ ತುಂಬ ಕಡಿಮೆ ತೊಗೊಳುತ್ತೆ. ಇದಕ್ಕೆ ಇವಾಗ ಸೀಕ್ರೆಟ್ ಮಸಾಲನ ಸೇರಿಸ್ಕೊಳ್ಳೋಣ. ಸೊ ಒಂದಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದಿಡಿ ಪುದೀನ ಸೊಪ್ಪು, ಮತ್ತು ಒಂದು ಇಡಿಯಷ್ಟು ಗೋಡಂಬಿ. ಸೊ ಗೋಡಂಬಿ ಹಾಕೋದ್ರಿಂದ ತಿಕ್ನೆಸ್ ಬರುತ್ತೆ, ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಸ್ಪೈಸಿಗೆ ಮೂರಿಂದ ನಾಲ್ಕು ಹಸಿಮೆಣ್ಸಿಕಾಯಿ. ಅದಾದಮೇಲೆ ಹೇಗೇನು ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದೇ ಒಂಥರ ಬೇರೆ ಟೇಸ್ಟ್ ಕೊಡ್ತಾ ಇರೋದು, ಸೀಕ್ರೆಟ್ ಅಂತಲೇ ಹೇಳ್ಬೋದು. ಇದನ್ನ ಹಾಕಿ ಚೂರೇ ಚೂರು ನೀರು ಹಾಕಿ ಇದನ್ನ ರುಬ್ಕೊಬೇಕು. ಯಾಕಂದರೆ ಪೆಪ್ಪರ್ ಡ್ರೈ ಮಾಡ್ತಿರೋದ್ರಿಂದ ತುಂಬ ನೀರಾದರೆ ಚೆನ್ನಾಗಿರಲ್ಲ. ಸೊ ಈ ಕನ್ಸಿಸ್ಟೆನ್ಸಿಲಿ ಇದೆ. ಇದಕ್ಕಿಂತ ಗಟ್ಟಿಯಾಗ ಮಾಡ್ಬೇಕಾದ್ರೆ ಮಾಡ್ಕೊಬೋದು. ಆಲ್ರೆಡಿ ಈಗ ಬೇಯ್ತಾ ಇದೆ ಚಿಕನ್ನು, ಅದೇ ನೀರು ಬಿಟ್ಕೊಂಡು ಇನ್ನೂ ಸ್ವಲ್ಪ ಬೇಯಲಿ. ಇವಾಗ ನಾವು ರುಬ್ಬಿರೋಂಥ ಮಿಶ್ರಣನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಅದನ್ನು ಬೇಯಕ್ಕೆ ಬಿಟ್ಟರೆ ಆ ಇದು ಏನು ಮಿಶ್ರಣ ಇರುತ್ತೋ ಅದೆಲ್ಲ ಹೀರ್ಕೊಳ್ಳುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ನೋಡ್ತಿದ್ದೀರಾ, ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತು ನೀವು ಚಿಕನಲ್ಲಿ ಯಾವ ಥರ ಐಟಮ್ನ ಇಷ್ಟಪಡ್ತೀರ ಅಂತ ಕಮೆಂಟ್ ಮಾಡಿ. ಕೆಲವು ಜನ ಬಿರಿಯಾನಿ, ನಾನಂತೂ ಯೂಶ್ವಲಿ ತುಂಬ ಬಿರಿಯಾನಿ ಇಷ್ಟಪಡ್ತೀನಿ. ಈ ಸಾಂಬಾರು ಇದೆಲ್ಲ ಇಷ್ಟಪಡಲ್ಲ. ನಾಟಿ ಕೋಳಿ ಆದರೆ ಮುದ್ದೆ ಮತ್ತು ನಾಟಿ ಕೋಳಿ ಸಾಂಬಾರು ಅದನ್ನು ಇಷ್ಟಪಡ್ತೀನಿ. ನನಗೆ ನಿಮ್ಗೆ ಯಾವ ಥರ chicken ಐಟಮ್ಸ್ ಇಷ್ಟ ಅಂತ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ, ನೀವು ಸಬ್ಸ್ಕ್ರೈಬ್ ಆಗಿಲ್ವೋ, ನಿಮ್ಗೇನಾದರೂ ಚೆನ್ನಾಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅಂತಂದರೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಫೈನಲ್ ಆಗಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೆಣಸನ್ನ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಅದ್ಮೇಲೆ ಸ್ಪ್ರಿಂಕಲ್ ಮಾಡಿದ್ರೆ ಸಾಕು. ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು, ನಿಮಗೆ ಸ್ಪೈಸ್ ಯಾವ ಥರ ಬೇಕು ಹಾಗೆ. ಸ್ವಲ್ಪ ಸ್ಪೈಸ್ ಕಡಿಮೆ ಇದೆ ಅಂದರೆ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಹಾಕ್ಕೊಬೋದು. ಇದಕ್ಕೆ ಫೈನಲ್ ಟಚ್ ಅಂತ ಲೆಮನ್ ಹಿಂಡ್ಕೊಂಬಿಟ್ರೆ ರುಚಿ ರುಚಿಯಾದ, ಟೇಸ್ಟಿಯಾದ, ಅರೋಮೆಟಿಕ್ ಆದ pepper chicken ready. Final touch ಬಂದು ಒಂದು ಸ್ಪೂನ್ ತುಪ್ಪ ಅಥವಾ ಒಂದು ಸ್ಪೂನ್ ಬೆಣ್ಣೆ ಹಾಕಿದ್ರಂತೂ ಇನ್ನೂ ಸೂಪರಾಗಿರುತ್ತೆ, ಸ್ವರ್ಗ ಥರ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ನೋಡಿ, ಕಮೆಂಟ್ ಮಾಡಿ ನನಗೆ, ಓಕೆನಾ? ಅದಾದಮೇಲೆ ನನಗೆ almost four hours watching time ಮುಗ್ದಿದೆ. ಇನ್ನೇನು ಮೊನಿಟೈಸೇಷನ್ಗೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದಕ್ಕೆಲ್ಲ ನೀವೇ ಹೇಳಬೇಕಂದ್ರೆ ನೀವೇ ಕಾರಣ. ಸೊ ನನ್ನ ಕಡೆಯಿಂದ ನಿಮಗೆಲ್ಲ ಧನ್ಯವಾದಗಳು. ಇನ್ನೂ ಇನ್ನೂ ಬೆಳಿಬೇಕು. Just thousand two hundred subscriber ಅಷ್ಟೇ ಇರೋದು ನನಗೆ, ಇನ್ನೂ ಜಾಸ್ತಿ ಆಗ್ತಾಯಿಲ್ಲ. ನಾನು ಫ್ರೀಕ್ವೆಂಟಾಗಿ ವೀಡಿಯೋಸ್ ಹಾಕ್ತಾಯಿಲ್ಲ, ಹಾಗಾಗಿ ನನಗೆ ಏನಿದೆ ಸಬ್ಸ್ಕ್ರೈಬರ್ ಏನಿದ್ದಾರೋ ಅದು ತುಂಬ ಕಡಿಮೆ. ಜೊತೆಗೆ ಅಂದ್ಕೊತೀನಿ ಇವತ್ತು ಮಾಡಬೇಕು, ನಾಳೆ ತುಂಬ ಇದೆ ಕಂಟೆಂಟ್, ತುಂಬ ಇದೆ ಎಡಿಟಿಂಗ್ ಮಾಡೋ ಅಂಥ ವೀಡಿಯೋಸು. ಅದು ಅಂದರೆ ನಂಗೆ ಟೈಮ್ ಆಗ್ತಾಯಿಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಟೈಮ್ ಮಾಡಿಕೊಂಡು ನಾನು ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ, ಹೆಂಗೆ ಬಂತು ಅಂತ ಹೇಳಿ ಚ ಪೆಪ್ಪರ್ ಚಿಕನ್. ನಿಮ್ಗೇನಾರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ಲೈಫ್ ಇರೋದು ತುಂಬ ಚಿಕ್ಕದು, ಅದನ್ನ ಎಂಜಾಯ್ ಮಾಡಬೇಕು. ನಾವು ಏನೇ ಅಡುಗೆ ಮಾಡಿದ್ರು ಏನೋ ಪ್ರೀತಿಯಿಂದ ಮಾಡಿದ್ರೆ ಸುಮಾರಾಗಿರೋ ಅಡುಗೆನೂ ಸೂಪರಾಗಿರುತ್ತೆ ಅಂತ ಯಾರೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಹೇಳ್ತಾಯಿದ್ರು. ನಂಗೆ ಅದು ತುಂಬ ಇಷ್ಟ ಆಯಿತು ಆ ಕೋಟು, ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡಿದೆ. ಜೊತೆಗೆ ನೀವು ಒಂದು ಇದನ್ನ ಸೈಡ್ ಡಿಶ್ ಹಾಕಾದರೂ ಕೊಡ್ಬೋದು, ಅಥವಾ ಚಪಾತಿ ಜೊತೆಗೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದು ಅಥವಾ ಗೀ ರೈಸ್ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೂಪರಾಗಿರೋಂಥ chicken pepper dry ready to serve. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡ್ತೇನೆ. ಅಲ್ಲಿ ತನಕ stay tune, bye bye and love you all.